Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಇವತ್ತು ನಾವಿಲ್ಲಿ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಬಿಡಿಸ್ತಾ ಇರೋಂಥದ್ದನ್ನ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಲಾಗ್ ಬಂದು ಶ್ರೀರಾಮನವಮಿ ದಿನದ ಲಾಗ್ ಆಗಿರುತ್ತೆ. ಸೊ ನಾವು ಯಾವ ರೀತಿ ಊರಲ್ಲಿ ಶ್ರೀರಾಮನವಮಿನ ಆಚರಿಸ್ತೀವಿ ಅಂತ ಹೇಳಿ. ಸೊ ಇಲ್ಲಿ ಇವಾಗ ನಮ್ಮ ಅತ್ತೆ ಮತ್ತು ಇದು ಇವರು ನಮ್ಮೂರ ಅಜ್ಜಿನೇ. ಸೊ ಇವರು ಬಂದ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ.
ಮಾತ್ರೆಗೆ 1000 ಕೊಟ್ಬಿಡ್ಲಿ.
ನಿನ್ನ ಯೂಟ್ಯೂಬಲ್ಲಿ ಹಾಕ್ತಾರದಕ್ಕೆ, ನಿನ್ನ ಯೂಟ್ಯೂಬಲ್ಲಿ ಹಾಕೋದಕ್ಕೆ 1000 ಕೊಡ್ಬೇಕಂತ ನೋಡಿ ಹೆಂಗದೆ.
ಮಾತ್ರೆ 1000 ಬೇಕು ಒಂದು ತಿಂಗಳಿಗೆ ಹಾಕುವಂಗೆ. ನೋಡು, ಒತ್ತರ ಯೋಜನೆ ನನಗಿದ್ದೆ. ಎರಡು ಮಾತ್ರೆ ನುಂಗ್ದೆ, ಒಂದಷ್ಟು ನಿದ್ದೆ ಮಾಡಿದೆ, ಸುಮಾರಾಗಿ ಆಯಿತು. ನಿಮ್ಮ ಅತ್ತೆನ ಕೇಳು, ಅಯ್ಯೋ ರಾತ್ರಿ ಹಂಗೆ ಆಡಾಕ್ಬಿಟ್ಲು.
<laughs> ಇಲ್ಲೂ ಬಂದು ಅಳ್ತಾ ಇದ್ಲು.
ಏನೇನೇ ನಾನು ಇನ್ನೇನು ಗತಿ ಹಿಂಗಾಡ್ತಾಳಲ್ಲ ಅಮ್ಮ, ನೀನು ಬಂದು ಬಸವರಾಜನ್ ಕೇಳು ಅಂತ ಇದ್ದೆ. ಅದೇನೋ ಒಂಚೂರು ಔಷಧಿ ಇತ್ತು, ಅದು ಯಾವತ್ತೋ ಒಂದಿನ ಸಿಕ್ಕಿದೆ ವಾಸಕನ ಮೇಲೆ, ರಾತ್ರಿ ಎಲ್ಲ ತಿಕ್ಕದೆ. ನೋಡು ಹಂಗೆ ನಮ್ದು ಕಣವ, ಅವ್ನು ಗಳಿಗಿದ್ದ ಅವ್ನು ಗಳಿಗಿಲ್ಲ.
ವಯಸ್ಸಾಯ್ತಾಯ್ತಾ ಈಗ ವಯಸ್ಸಿರೋರೇ ಚೆನ್ನಾಗಿರಲ್ಲ, ಇನ್ನು ವಯಸ್ಸಾದವ್ರು ಕೇಳಬೇಕೆ? ನಾವು ನಿಮ್ಮಂಗೂ ಇರಲ್ಲ.
ಒತ್ತಾರೆ ನನಗೂ ಹಂಗೆ
ಇನ್ನ ಜನ ಬರ್ಲಿ.
ಒತ್ತಾರೆ ನಂಗೆ ಹಂಗೆ ಆಟದ ನೀನು
ಇವೆಲ್ಲ ಇನ್ನ ಎಲ್ಲ ಅಲ್ಲಲ್ಲೇ ಇಲ್ಲಿ ಇಲ್ಲವೇ.
ಒಂದೇ ಹಿಂಗೆ ಆಡಾಕ್ಬಿಟ್ಲು, ಹಿಂಗೆ ನನ್ಗಂಗೆ ಆಯ್ತದಲ್ಲ ಅನ್ಕೊಂಡು ಒತ್ತಾರೆ. ನಾನು ಎರಡೋ ಮೂರೋ ಮಾತ್ರೆ ನುಂಗಿ ಒಟ್ಕೊಂಚೂರು ತಿಂದ್ಬಿಟ್ಟು ನುಂಗ್ಬಿಟ್ಟು ನೀರು ಕುಡಿದ್ಬಿಟ್ಟು ಮನೆಗೆ ಒಂದು ಅಷ್ಟೊತ್ತು ಒಂದು ಕೂತ್ರು ಇಲ್ಲ ಗೊತ್ತಿಲ್ಲ.
ಸೊ ಇವಾಗ ಅಜ್ಜಿ ಮಾತು ಕೇಳಿದ್ರಿ ಅಲ್ವಾ? ಅಜ್ಜಿ ಹೇಳ್ತಾ ಇರೋದು ಏನಂತಂದರೆ, ಅವ್ರನ್ನ ನಾನು ಯೂಟ್ಯೂಬಲ್ಲಿ ಹಾಕೋದಕ್ಕೆ ಅವ್ರಿಗೆ 1000 ಪೇ ಮಾಡಬೇಕು ಅಂತ ಹೇಳ್ತಾ ಇದ್ರು. ಸೊ ಸುಮ್ಮನೆ ಹಾಗೆ ಕಾಮಿಡಿಗೆ ಮಾತಾಡ್ತಾ ಇದ್ದಂಥದ್ದು. ಅವ್ರಿಗೆ ಟ್ಯಾಬ್ಲೆಟ್ಸ್ಗೆಲ್ಲ ಖರ್ಚಾಗ್ತಾ ಇರುತ್ತಲ್ಲ, ಅದಕ್ಕೆ ಆ ಥರ ಹೇಳ್ತಾಯಿದ್ರು ಅಷ್ಟೇನೆ ಸುಮ್ಮನೆ. ಇವಾಗ ನಾನು ಮತ್ತು ಇನ್ನೊಂದು ಅಜ್ಜಿ ಕೂಡ ಜಾಯ್ನ್ ಆದ್ವಿ, ಇದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ಇವರು ನಮ್ಮೂರವರೇ ಎಲ್ಲರೂ ಇಲ್ಲಿ ಬರ್ತಾ ಇರೋದು. ಇವಾಗ ಇನ್ನೊಂದು ಅಜ್ಜಿ ಕೂಡ ಜಾಯ್ನ್ ಆದರು. ಸೊ ಇದನ್ನ ಅಡುಗೆ ಪ್ರಿಪೇರ್ ಮಾಡೋಕ್ಕೆ ಮುಂಚೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಮುಂಚೆ ಒಂದಷ್ಟು ಜನನ ಕರಿತೀವಿ, ಬನ್ನಿ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಂತ. ಹಂಗಾಗಿ ಈ ಥರ ಊರಿನವ್ರು ಬಂದು ಹೆಲ್ಪ್ ಮಾಡಿಕೊಡ್ತಾರೆ. ಸೊ ನಾನಿವಾಗ ಹಸಿಮೆಣ್ಸಿಕಾಯಿ ಎಲ್ಲ ಹಚ್ಕೊತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಅಂತೂ ಹಚ್ಚಿದ ಮೇಲೆ ಕೈಯಂತೂ ಚೆನ್ನಾಗಿ ಉರಿ ಹತ್ಕೊಳ್ಳುತ್ತೆ, ಯಾಕೆಂತಂದರೆ ಖಾರ ಅಲ್ವಾ. ಸೊ ಹಂಗಾಗಿ ಇವಾಗ ನಮ್ಮ ಅತ್ತೆ ಮತ್ತು ಈ ಕಡೆ ಇರೋ ಅಜ್ಜಿ ಬಂದು ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿಡ್ತಾ ಇದ್ದಾರೆ. ಇಲ್ಲಿ ಒಬ್ಬರು ಇರೋರು ಬಂದು ಅಜ್ಜಿ ಏನಂತಂದರೆ ಕಾಯ್ದು ಚಗ್ರೆ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ತೆಗೆದು ಇಲ್ಲಿ ತುರಿಯೋದಕ್ಕೆ ಕೊಡ್ತಾ ಇದ್ದಾರೆ, ಕಾಯಿ ತುರಿಯೋದಕ್ಕೆ ಅಂತೇಳಿ. ಆವಾಗಿನ ಸರ್ಮಣೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಆವಾಗಿನ ಕಾಲದ ತುರಿಯೋ ಮಣೆ. ಸೊ ನಾವು ಇದನ್ನು ಹಳ್ಳಿ ಸೈಡು ಸರ್ಮಣೆ ಅಂತ ಕೂಡ ಕರಿತೀವಿ, ಸರಿತಾರಲ್ಲ ಅದಕ್ಕೋಸ್ಕರ. ಒಂದೊಂದು ಕಡೆ ಒಂದೊಂದು ಥರ ಹೆಸರುಗಳು ತುಂಬ ಇರುತ್ತೆ ಎಲ್ಲದಕ್ಕೂ, ಎಲ್ಲ ವಸ್ತುಗಳಿಗೂ. ಸೊ ನಾವು ಸೆರೆಮಣೆ ಅಂತಲೂ ಕರಿತೀವಿ, ತುರಿಯೋ ಮಣೆ ಅಂತಲೂ ಕರಿತೀವಿ.
ಸೊ ಇಲ್ಲಿ ಒಬ್ಬೊಬ್ರು ಇವಾಗ ಒಂದೊಂದು ಕೆಲಸನ ಮಾಡ್ಕೊತಾ ಇದ್ದೀವಿ, ಬೇಗ ಬೇಗ ಆಗಲಿ ಅಂತ. ಏಕೆಂತಂದರೆ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಲೇಟಾಗೇ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಇಲ್ಲಿ ಕಾಯೆಲ್ಲ ಬೇಗ ಬೇಗ ತುರಿತಾ ಇದ್ದಾರೆ ಅಜ್ಜಿ. ಸೊ ಎಲ್ಲರೂ ಅಷ್ಟೇ, ಯಾರೂ ಟೈಮ್ ವೇಸ್ಟ್ ಮಾಡ್ಕೊತಾ ಇರಲಿಲ್ಲ, ಫಾಸ್ಟಾಗಿ ಕೆಲಸ ಮುಗಿಸ್ಕೊತಾ ಇದ್ವಿ. ಲೇಟ್ ಆಗೋದು ಬೇಡ ಕಡಲೆ ಬುಗುರಿ ಮಾಡೋದಕ್ಕೆ ಅಂತ ಹೇಳಿ. ಇವತ್ತು ದೇವಸ್ಥಾನದಲ್ಲಿ, ರಾಮನ ದೇವಸ್ಥಾನದಲ್ಲಿ ಲಾಸ್ಟ್ನೇ ಪೂಜೆ. ಏನಂತಂದರೆ ನಾವು ಹೊಸ್ತಡ್ಕು ದಿನದಿಂದ ಸೊ ಶ್ರೀರಾಮ ನವಮಿವರೆಗೂ ಒಬ್ಬೊಬ್ಬರು ಪೂಜೆ ಮಾಡ್ತೀವಿ. ಸೊ ಇವತ್ತು ನಮ್ಮ ಮನೆಯವ್ರದ್ದು ಲಾಸ್ಟ್ನೇ ಪೂಜೆ ಆಗಿರುತ್ತೆ. ಬೆಳಗ್ಗೆ ಬಂದ್ಬಿಟ್ಟು ಒಂದಿಬ್ಬರು ಮನೆಯವ್ರು ಮಾಡ್ತಾರೆ. ಇವತ್ತು ಬಂದ್ಬಿಟ್ಟು ಸಂಜೆ ನಮ್ಮ ಪೂಜೆ. ಸೊ ಇದು ಲಾಸ್ಟ್ನೇ ದಿನದ ಪೂಜೆ. ಇವತ್ತು ಉತ್ಸವ ಎಲ್ಲ ಕೂಡ ಇರುತ್ತೆ ನೈಟು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಇವಾಗ ಕಾಳನ್ನ ಬೇಯಿಸೋದಕ್ಕೆ ಅಂತೇಳಿ ಒಲೆ ಎಲ್ಲ ಹಾಕಿ ಸೊ ದೇಗ್ಸಿನ ಇಟ್ಟಿದ್ದಾರೆ. ಸೊ ಕಾಳನ್ನ ನಿನ್ನೆ ನೈಟೇ, ಭಾನುವಾರ ನೈಟೇನೆ ನೆನೆಸಿ ನೀಟಾಗಿ ಇಟ್ಟಿದ್ವಿ. ನೆಂದ ಮೇಲೇ ಬೇಯಕ್ಕೆ ಬೇಕಾಗಿರೋದಲ್ವ ಕಡಲೆಕಾಳನ್ನ. ಸೊ ಹಾಗಾಗಿ ಇವಾಗ ನೆನೆಸಿ ಇಟ್ಟಿದ್ವಿ, ಅದನ್ನೆಲ್ಲ ತೊಳೆದಿಟ್ಟಿದ್ದಾರೆ ಒಂದು ಸೈಡು. ಸೊ ಇಲ್ಲಿ ಬಂದು ಇವಾಗ ನೀರನ್ನ ಕಾಯೋಕ್ಕಿಟ್ಟಿರೋವಂಥದ್ದು. ಚೆನ್ನಾಗಿ ನೀರು ಕಾದ್ಮೇಲೆ ಸೊ ಇದ್ರೊಳಗಡೆಗೆ ಕಾಳನ್ನ ಹಾಕಿ ಬೇಯಿಸ್ಕೊತಾರೆ. ಇಲ್ಲಿ ನೋಡ್ಬೋದು, ತೊಳೆಯೋದಕ್ಕೆ ಅಂತೇಳಿ ಕಾಳನ್ನೆಲ್ಲ ಈಚೆಗಡೆ ತರ್ತಾ ಇದ್ದಾರೆ. ಸೊ ಇಲ್ಲಿ ಇವ್ರು ಬಂದ್ಬಿಟ್ಟು ನಮ್ಮ ಅಣ್ಣನೇ, ಇವರು ನಮ್ಮೂರವರೇ. ಇವ್ರು ಈ ಕಡೆ ಒಲೆ ಹತ್ರ ಇದ್ದಾರೆ, ಏಕೆ ಅಂತಂದರೆ ಉರಿ ಎಲ್ಲ ತಳ್ಕೊತಾ ಇರಬೇಕಲ್ವ. ಸೊ ಹಾಗಾಗಿ ಇನ್ನೊಂದು ಕಡೆ ಒಂದಿಬ್ಬರು ಬಂದ್ಬಿಟ್ಟು ಬಾಳೆಗೊನೆ ಎಲ್ಲ ತಂದಿಡ್ತಾ ಇದ್ದಾರೆ. ಬಾಳೆ ಗಿಡ ಎಲ್ಲನೂ ದೇವಸ್ಥಾನಕ್ಕೆ ಹೇಳಿ ಕಟ್ಟೋದಕ್ಕೆ, ಅಲಂಕಾರ ಮಾಡೋದಕ್ಕೆ ದೇವಸ್ಥಾನದ ಹತ್ರ. ಸೊ ಹೀಗೆ ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನ ಮಾಡ್ಕೊತಾ ಇರ್ತಾರೆ. ಹಬ್ಬ ಅಲ್ವಾ, ಏನೇ ಆದ್ರೂ ಶ್ರೀರಾಮ ನವಮಿ. ಸೊ ಅದಕ್ಕೋಸ್ಕರ ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದಾರೆ. ಕಾಳನ್ನ ಇವಾಗ ಒಂದು ಸಲ ಮನೆ ಒಳಗಡೆನೆ ತೊಳ್ಕೊಂಡು ಬಂದರು. ಸೊ ಇವಾಗ ಈಚೆಗೆ ತೊಗೊಬಂದ್ಬಿಟ್ಟು ಇನ್ನೊಂದು ಸಲ ತೊಳೆಯೋದಕ್ಕೆ ಅಂತ ಹೇಳಿ ನೀರು ಹಾಕ್ಕೊತಾ ಇದ್ದಾರೆ. ನಮ್ಮ ಮೋನಿ ಕೂಡ ಹೆಲ್ಪ್ ಮಾಡ್ತಾ ಇದ್ದ. ಅವರು ರಜಕ್ಕೆ ಅಂತೇಳಿ ಊರಿಗೆ ಬಂದಿದ್ದಾರಲ್ಲ, ಸೊ ಅವರು ಕೂಡ ಇಲ್ಲೇ ಬಂದಿದ್ದರು ನಮ್ಮ ಮನೆ ಹತ್ರನೇ ಸಂಜೆ. ಸೊ ಹಂಗಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸ ಇದೇ ಥರ ಮಾಡ್ಕೊತಾ ಇದ್ದೀವಿ. ಎಲ್ರೂ ಸೇರ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ಕೊತೀವಿ. ಇಲ್ಲಿ ಇವಾಗ ಸೆಂಟ್ರಲ್ ನಮ್ಮ ಪಾಪು ಕೂಡ ಬಂದು ಕಾಳು ಒಳಗಡೆ ನೀರಿತ್ತಲ್ಲ, ಸೊ ಅದ್ರ ಜೊತೆ ಆಟ ಆಡ್ಕೊಂಡು ನಿಂತಿದ್ದಾಳೆ ಇವಳು. ನೀರಂತಂದರೆ ಎಲ್ಲ ಮಕ್ಳಿಗೂ ಇಷ್ಟ ಅಲ್ವಾ, ಸೊ ಹಾಗಾಗಿ ನೀರು ನೋಡಿದ ತಕ್ಷಣ ಆಟ ಆಡೋಕ್ಕೆ ಹೊರಟ್ಬಿಡ್ತಾರೆ. ಸೊ ಇವಾಗ ಈ ಕಾಳನ್ನೆಲ್ಲ ತೊಳೆದು ನೀಟಾಗಿ ಅಲ್ಲಿ ನೀರಿಟ್ಟಿದ್ದಾರಲ್ಲ ಕಾಯೋದಕ್ಕೆ, ಸೊ ಅದರೊಳಗಡೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಹದ ನೋಡಿಕೊಂಡು ಕಾಳನ್ನ ಬೇಯಿಸ್ಕೋತಾರೆ. ಕಾಳನ್ನ ಎಲ್ಲ ಬೇಯಿಸ್ಕೊಳ್ಳೋದು ಆಲ್ಮೋಸ್ಟ್ ಜೆಂಟ್ಸೇನೆ, ಊರವರೇ ಸೇರ್ಕೊಂಡು ಮಾಡ್ಕೊತಾರೆ. ಭಟ್ರಿಗೆಲ್ಲ ಅಂತ ಎಲ್ಲ ಏನು ಹೇಳ್ಕೊಂಡಿಲ್ಲ, ಯಾಕೆಂತಂದರೆ ಕಡಲೆ ಬುಗುರಿ ಅಲ್ವಾ, ಸೊ ಹಂಗಾಗಿ ಊರವರೇ ಸೇರ್ಕೊಂಡು ಒಂದು ಸ್ವಲ್ಪ ಜನ ಮಾಡ್ಕೊತಾರೆ.
ದೇವಸ್ಥಾನ ಇರೋದು ನಮ್ಮನೆ ರೈಟ್ ಸೈಡಿಗೇನೆ ದೇವಸ್ಥಾನ ಇರೋವಂಥದ್ದು. ಹಾಗೆಯೇ ಇವಾಗ ದೇವಸ್ಥಾನದ ಹತ್ರ ಕೂಡ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ, ಡೆಕೋರೇಷನ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ದೇವ್ರಿಗೆಲ್ಲ ಹೂವು ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಈ ಮೇಲ್ಗಡೆ ದೇವಸ್ಥಾನದ ಮೇಲ್ಗಡೆ ಇದು ನಾನು ತೋರಿಸ್ತಾ ಇರೋದು ಇವಾಗ. ಅಲ್ಲೂ ಕೂಡ ಚಿಕ್ಕದಾಗೆ ಗುಡಿ ಥರ ಮಾಡಿ ಅಲ್ಲಿ ದೇವ್ರುಗಳಿದ್ದಾರೆ. ಸೊ ರಾಮ, ಸೀತೆ, ಲಕ್ಷ್ಮಣ ಹಾಗೆ ಆಂಜನೇಯ. ಸೊ ನಾಲ್ಕು ದೇವ್ರುಗಳಿಗೆ ಇವಾಗ ಹೂವು ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಈ ಕಡೆ ಬಾಳೆ ಗಿಡ ಎಲ್ಲ ಕಟ್ತಾ ಇದ್ದಾರೆ ಇಲ್ಲಿ ದೇವಸ್ಥಾನದ ಮುಂದೆಗಡೆ. ಸೊ ಎಲ್ಲ ತುಂಬ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಇವಾಗ ನಮ್ಮಮ್ಮ ಇಲ್ಲಿ ಕಾಳೆಲ್ಲ ಬೆಂದಿದೆಯಾ ಅಂಥೇಳಿ ನೋಡ್ತಾ ಇದ್ದಾರೆ. ಸೊ ಇದು ತಿರುಗಿಸಿ ನೀಟಾಗಿ ನೋಡಬೇಕು. ಸೊ ಕಾಳು ಬೆಂದಿರಲಿಲ್ಲ ಇನ್ನೂ, ಯಾಕೆಂತಂದರೆ ಅವಾಗ ತಾನೇ ಹಾಕಿದ್ರು. ಸೊ ಹಂಗಾಗಿ ಇದೊಂದು ಸ್ವಲ್ಪ ಕುದಿ ಬರಬೇಕು ಇನ್ನೂ ಬೇಯೋದಕ್ಕೆ. ಏನಂತಂದರೆ ನೆನೆಸಿದ್ವಿ ಅಲ್ವಾ, ಸೊ ಹಂಗಾಗಿ ಬೆಂದಿರಬೇಕೇನೋ ಅಂತ ನೋಡ್ತಾ ಇದ್ವಿ. ಬೆಂದಿರಲಿಲ್ಲ, ಇನ್ನೂ ಚೆನ್ನಾಗಿ ಬೆಂದರೆ ಸೊ ಅದನ್ನೆಲ್ಲ ಬಸಿದು ಅದಾದಮೇಲೆ ನಾವು ಕಡಲೆ ಉಸ್ಲಿನ ಮಾಡ್ಬೋದು. ಇಲ್ಲಿ ನೋಡಿ, ಏನಂತಂದರೆ ಇಲ್ಲಿ ಬಾಳೆ ಗಿಡನ ಎಲ್ಲ ನೀಟಾಗಿ ಕಟ್ತಾ ಇದ್ದಾರೆ. ಫಸ್ಟೆಲ್ಲ ಚಪ್ರ ಎಲ್ಲ ಹಾಕಿ ಜೋರಾಗಿ ಮಾಡ್ತಿದ್ರು. ಸೊ ಇವಾಗ ಚಪ್ರ ಒಂದು ಹಾಕಿಲ್ಲ, ಬರೀ ಬಾಳೆ ಗಿಡ ಎಲ್ಲ ಕಟ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಮೇಯ್ನ್ ಡೋರು, ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಮೇಯ್ನ್ ಡೋರ್ ಇದು. ಸೊ ಇದೆಲ್ಲ ಡೆಕೋರೇಷನ್ ಆದಮೇಲೆ ಸಂಜೆ ಪೂಜೆ ಮಾಡುವಂಥದ್ದು. ಸೊ ಈ ಕಡೆ ಇವಾಗ ಎಲ್ಲರೂ ಸೇರ್ಕೊಂಡು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ, ಅಂದರೆ ಕಡಲೆ ಉಸ್ಲಿ ಮಾಡ್ಕೊಳ್ಳೋದಕ್ಕೆ. ಸೊ ಒಬ್ಬರು ಎಣ್ಣೆ ಹಾಕೋದು, ಸಾಸಿವೆ ಹಾಕೋದು, ಈ ಥರ.
ಒಳಗೆ
ಇಲ್ಲ ಉರ್ಕೋತೀನಿ.
ಬಟ್ಟೆ ಹೊಡ್ಕೊ ಎಲ್ಲಾರ ಫಂಕ್ಷನ್ ಆದ್ರೆ ಹಾಕು, ಮೊಬೈಲ್ಗೆ ಹಾಕು.
ಅವು ಕಾದ ಬಿಸಾಕಿದ್ರೆ ಸೀದೋಯ್ತವೆ, ಸೀದೋಯ್ತವೆ.
ಎಲ್ಲರೂ ಯೂಟ್ಯೂಬಲ್ಲಿ ನಮ್ಮೂರವರು.
ಮೂರು ಯಾವ ಮೂರು ಜನ
ನನ್ನ ಪ್ರಕಾರ ಅಷ್ಟು ಎಟ್ಕೊಳಕಾರ.
ಎಣ್ಣೆ
3 ಪ್ಯಾಕೆಟ್ ಎಣ್ಣೆ ಎಂತ ಹಾಕಿಯಾ?
3 ಕೆಜಿ ಎಟ್ಕಲ್ಲ, ನನಗೆ ಗೊತ್ತು. ಯಾಕೆ ಹೇಳು, ಈರುಳ್ಳಿ ಜಾಸ್ತಿ ತಂದೀನಿ, 15 ಕೆಜಿ ತಂದೀನಿ.
ಮತ್ತೆ ಇಟ್ಕಲ್ಲ.
3 ಹಾಕಿದ್ದು. ಹಾಕುವೆ.
ಏನು ಸಾಕು ನೋಡಿ, ಹಾಕೊಳ್ಳುವ ಬೇಕಾದ್ರೆ ಹಾಕುವ. ಯಾಕೆ
ಒಳಗೆ ಕವರ.
ಅತ್ತಾಗ ಎಗ್ಗಾಯ್ತು,
ಆಯ್ತು, ಸ್ವಲ್ಪ ಎತ್ಕಬೇಡ.
ಅದೊಂಚೂರು ಎತ್ತಬೇಕು, ಈಗಲೇ ಎತ್ತಿ ಏನಾರ ಕೊಡಬೇಕು.
ಎಷ್ಟೋ ಮನೆ
ಅಕ್ಕಿ ತಪ್ಪಿಸ್ಬೇಕು.
ನೀನೇ ಬಾರ, ನೀನೇ. ತಡಿಯ ತಡಿಯ, ತಡ್ಕೊಳ್ಳೋ.
ಎಲ್ಲ ನಾಲ್ಕು ಹಾಕ್ತಾರ.
ಮೆಣಸಿನ್ಕಾಯಿ ಹಾಕ್ರಿ, ಮೆಣಸಿನ್ಕಾಯಿನ ಹಾಕ್ಬಿಡು.
ಹಿರಿಯ ಫ್ರೈ ಆಗಲಿ, ಫ್ರೈ ಆಗಬೇಕು. ಇವಾಗ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಕಾಳೆಲ್ಲ ಬಸ್ತಿಟ್ಟಿದ್ರಲ್ಲ, ಸೊ ಅದನ್ನೆಲ್ಲ ಇವಾಗ ಇಲ್ಲಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ ಕಡಲೆ ಉಸ್ಲಿಗೆ. ಸೊ ಕಡಲೆ ಉಸ್ಲಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಜನ ಕೂಡ ತುಂಬಾ ಸೇರ್ತಾರೆ ಪೂಜೆ ಮಾಡಬೇಕಾದ್ರೆ ಎಲ್ಲ. ಸೊ ಇದೆಲ್ಲ ಒಂಥರ ಊರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾನು ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡ್ದಂಗಿದ್ದ ಇದನ್ನೆಲ್ಲ ಸ್ವಲ್ಪ ಮಿಸ್ ಮಾಡ್ಕೊಂಡಿದ್ದೆ. ಇವಾಗ ಮಿಸ್ ಮಾಡ್ಕೊಂಡಿರೋದೆಲ್ಲ ರಿಟರ್ನ್ ಸಿಗ್ತಾ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಆದಮೇಲೆ ಸಂಜೆ ಟೈಮ್ ಆಯಿತು, ಪೂಜೆ ಟೈಮು. ಸರಿ ಪೂಜೆ ಮಾಡೋಣ ಅಂಥೇಳಿ ಇವಾಗ ಇಲ್ಲಿ ಪೂಜೆನ ಮಾಡ್ತಾ ಇರೋಂಥದ್ದು. ನಾವು ಬಂದು ಸಂಜೆ ಇವಾಗ ಏನು ಪೂಜೆ ಇದೆ ಅದು ಬಂದ್ಬಿಟ್ಟು ಮೂರು ಮನೆಯವರು ಸೇರಿ ಮಾಡುವಂಥದ್ದು. ಸೊ ಇವಾಗ ಮೂರು ಮನೆಯವರು ಕೂಡ ಇಲ್ಲಿ ಕಳಶನ ರೆಡಿ ಮಾಡಿ ಇಟ್ಟು ಪೂಜೆನ ಮಾಡ್ತೀವಿ. ಪ್ರತಿ ವರ್ಷವೂ ಇದೇ ಥರ ಮಾಡುವಂಥದ್ದು. ಸೊ ಇವಾಗ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಉತ್ಸವ ಇರುತ್ತೆ. ಸೊ ಉತ್ಸವ ಎಲ್ಲ ರೆಡಿ ಮಾಡಾದಮೇಲೆ ಇನ್ನೇನು ಉತ್ಸವ ಹೊರಡುತ್ತೆ ಅನ್ಬೇಕಾದ್ರೆ ಉತ್ಸವ ಮೂರ್ತಿಗಳಿಗೆಲ್ಲ ಪೂಜೆನ ಮಾಡಿ ಅದಾದಮೇಲೆ ಎಲ್ಲರಿಗೂ ಪ್ರಸಾದನ ಹಂಚುವಂಥದ್ದು.
ಅಲ್ಲ, ನಿಮ್ ಕಳ್ಸೇವಲ್ಲ.
ಯಾಕೆ ಕಳ್ಸಿಲ್ಲ? ನೀವು ನೋಡಿಲ್ಲ, ನೀವು ನೋಡಿಲ್ಲ.
ಖಾಲಿ ಆಗದ ಅದೇ.
ಕ್ರಿಯೇಟ್ ಮಾಡ್ಕೊ.
ಇವಾಗ ಇಲ್ಲೇನು ಮೂರ್ತಿಗಳೆಲ್ಲ ಕಾಣಿಸ್ತಾ ಇದೆ ಸೊ ನಿಮಗೆ ವಿಡಿಯೋದಲ್ಲಿ. ಸೊ ಈ ಮೂರ್ತಿಗಳೇನ ಗರ್ಭಗುಡಿಯಲ್ಲಿ ಇರುವಂಥ ಮೂರ್ತಿಗಳು. ಇವತ್ತೇನಂತ ಅಂದರೆ ಗರ್ಭಗುಡಿಲಿ ಯಾವ ಮೂರ್ತಿಗಳಿರುತ್ತೆ, ದೇವ್ರ ಮೂರ್ತಿ, ರಾಮ, ಲಕ್ಷ್ಮಣ, ಸೀತೆ, ಹಾಗೆಯೇ ಆಂಜನೇಯಂದು, ಆದಷ್ಟು ಮೂರ್ತಿಗಳನ್ನ ಹೊರತೆಗೆದು ಅದನ್ನೇ ಉತ್ಸವಕ್ಕೆ ಅಂಥೇಳಿ ಮೆರವಣಿಗೆ ಮಾಡುವಂಥದ್ದು. ಊರು ಸುತ್ತನೂ ಮೆರವಣಿಗೆ ಮಾಡ್ತಾರೆ. ಹಾಗೆಯೇ ಎಲ್ಲರೂ ಕೂಡ ಊರವರೆಲ್ಲ ಆರತಿನ ಕೊಟ್ಟು ಪೂಜೆ ಮಾಡಿಸ್ತಾರೆ ದೇವರಿಗೆ, ಗರ್ಭಗುಡಿಲಿರೋ ದೇವ್ರುಗಳಲ್ವ. ಸೊ ಹಂಗಾಗಿ ಬೆಳ್ಳಿ ತೇರು ಅಂತ ಹೇಳ್ತಾರಲ್ಲ, ಸೊ ಬೆಳ್ಳಿ ತೇರು ಮೇಲೆ ದೇವ್ರುಗಳನ್ನೆಲ್ಲ ರೆಡಿ ಮಾಡಿಟ್ಟು ಉತ್ಸವನ ಮಾಡುವಂಥದ್ದು. ಪ್ರತಿ ವರ್ಷವೂ ಕೂಡ ಬೆಳ್ಳಿ ತೇರಲ್ಲೇ ಉತ್ಸವನ ಮಾಡುವಂಥದ್ದು. ಇವಾಗ ಬೆಳ್ಳಿ ತೇರು ಬಂದು ದೇವಸ್ಥಾನದ ಮುಂದೆಗಡೆ ಇದೆ. ಇವಾಗ ಪೂಜೆ ಎಲ್ಲ ಮಾಡಬೇಕಲ್ಲ, ಸೊ ಹಂಗಾಗಿ ಈ ಕಡೆ ಒಂದು ಕಡೆ ಏನಂತ ಅಂದರೆ ಮಾಡಿಟ್ಟಿರೋ ಪ್ರಸಾದನ, ಕಡಲೆ ಬೊಗ್ರಿನ ಎಲ್ಲರೂ ಒಂದೊಂದು ಬೌಲ್ಗೆಲ್ಲ ಹಾಕ್ಕೊಂಡು ಬೋಸಿಗೆ, ಸೊ ಅದನ್ನು ಊರಿನ ಜನಕ್ಕೆಲ್ಲ ಕೊಡ್ತಾ ಇದ್ದಾರೆ ಪ್ರಸಾದನ. ಸೊ ಇದೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳು ಊರುಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನೆಲ್ಲ. ಸೊ ಹಂಗಾಗಿ ಅದೊಂಥರ ಖುಷಿ ಜಾಸ್ತಿ ಇರುತ್ತೆ ನೋಡೋದಕ್ಕೆ. ಇವಾಗ ಎಲ್ರಿಗೂ ಪ್ರಸಾದನ ಹಂಚಿ ಸೊ ನೆಕ್ಸ್ಟು ಉತ್ಸವ ಮೂರ್ತಿ ಹೊರಡುತ್ತೆ. ಇವಾಗ ನೋಡ್ಬೋದು ಇಲ್ಲಿ ದೇವಸ್ಥಾನದಿಂದ ಈ ಕಡೆ ಸ್ವಲ್ಪ ಮುಂದೆಗಡೆಗೆ ಬಂದು ಪ್ರಸಾದನ ಹಂಚ್ತಾ ಇರೋವಂಥದ್ದು. ಇಲ್ಲೆಲ್ಲ ಹಂಚಿದ ಮೇಲೆ ಉತ್ಸವ ಮೂರ್ತಿ ಊರೊಳಗಡೆ ಎಲ್ಲ ಹೋಗಿ ಮೆರವಣಿಗೆ ಎಲ್ಲ ಮಾಡಿಸ್ಕೊಂಡು ಬರ್ತಾರೆ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು, ಆ ಶ್ರೀರಾಮ ನವಮಿಯ ಲಾಗು. ಸೊ ಯಾರೆಲ್ಲ ನನ್ನ ಲಾಗ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸ್ಕಿಪ್ ಮಾಡ್ದೆ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you ಎಲ್ರಿಗೂ, thank you so much. So ಇದಿಷ್ಟು ನನ್ನ ಲಾಗ್ ಆಗಿತ್ತು ಇವತ್ತಿಂದು. ಎಲ್ಲರಿಗೂ ತುಂಬ ತುಂಬ thank you and bye bye.